ತಗ್ಗಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು ಕೋಟಿ ರು ವೆಚ್ಚದಲ್ಲಿ ಪುರ ಮತ್ತು ತಗ್ಗಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ. ಊರಿನ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು, ಹಲವು ಮುಖಂಡರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಗ್ಗಳ್ಳಿ ಗ್ರಾಮದ ನಿರ್ಮಾಣ, ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ನಾಡ ಕಚೇರಿ ಹಾಗೂ ಚೀರ್ನಹಳ್ಳಿ ಮಂಡ್ಯದಿಂದ ತಗ್ಗಳ್ಳಿ ಪುರದ ಮಾರ್ಗವಾಗಿ ಸಬ್ನಹಳ್ಳಿಗೆ ಕೆ ಎಂ ರೋಡಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಒಂದು ಕೋಟಿಲಿ ಈಗಾಗಲೇ ಅದನ್ನು ಎಸ್ ಎಸ್ ಜಿ ಪಿ ಯೋಜನೆಯಲ್ಲಿ ಐದು ಐದು ಕೋಟಿ ಯೋಜನೆಯಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಮುಗಿಸ್ಬೇಕು ಅಂತೇಳಿ ಈಗ ಅದಕ್ಕೆ ಬೇಕಾದಂಥ ಅನುದಾನವನ್ನು ಹಾಕ್ಕೊಟ್ಟು ಸ್ಟಾರ್ಟ್ ಮಾಡ್ತಾ ಇದೀವಿ ಕೆಲಸನ. ಅದ್ರ ಜೊತೆಗೆ ಇನ್ನೊಂದು ಎರಡು ಮೂರು ದಿವಸದಲ್ಲೇ ಬೂತ್ನೊಸೂರಿಂದ ಏನು ದುಡ್ಡಿಗೆ ಏನು ಹೋಗ್ತೀವಿ ಅದು ಆ ರಸ್ತೆನೂ ಮಿಕ್ಕಿದ ರಸ್ತೆನ ಡಾಂಬರೀಕರಣ ಮಾಡ್ತಾ ಇದೀವಿ. ಜೊತೆಗೆ ಚೀರ್ನಹಳ್ಳಿಯಿಂದ ಬೀರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಏನು ರಸ್ತೆ ಹೋಗ್ತದೆ ಅದನ್ನು ಸಹ ಈ ಭಾಗದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಅದನ್ನ ಅನುದಾನ ಎಲ್ಲ ಲಭ್ಯ ಆಗಿದೆ, ಅದು ಬಡ್ಜೆ ಇದಾಗಿದೆ, ಎಸ್ಟಿಮೇಟ್ ಆಗಿದೆ, ಟೆಂಡರ್ ಆಗವೆ, ಬೇಗ ಕೆಲಸ ಶುರು ಮಾಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಒಂದು ಮಾತನ್ನ ಸ್ಪಷ್ಟಪಡಿಸ್ತೇನೆ, ನಾನು ಕೊತ್ತತ್ತಿ ಮತ್ತು ಒಂದನೇ ಮತ್ತು ಎರಡನೇ ವೃತ್ತದ ನನ್ನ ಎಲ್ಲ ಸಾರ್ವಜನಿಕರು, ಎಲ್ಲ ನಮ್ಮ ಜನ ಪ್ರತಿನಿಧಿಗಳ ಮೇಲೆ, ನಮ್ಮ ಗ್ರಾಮಸ್ಥರ ಮೇಲೆ, ಯಜಮಾನರುಗಳಲ್ಲಿ ವಿನಂತಿ ಮಾಡ್ತೇನೆ. ನೀವೇನು ನಂಬಿಕೆ ಇಟ್ಟಿದ್ರು ಬಂಡಿ ಸಿದ್ದೇಗೌಡರ ಕುಟುಂಬದ ಮೇಲೆ, ಆ ನಂಬಿಕೆನ ಉಳಿಸ್ತಕ್ಕಂಥ, ಅದನ್ನು ಬೆಳೆಸ್ಕೊಳ್ತಕ್ಕಂಥ ಒಂದು ಪ್ರಾಮಾಣಿಕವಾದಂಥ ಕೆಲಸ ಮಾಡಲಿಕ್ಕೆ ಬಯಸಿದ್ದೀನಿ, ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.